ಏಯ್ ನಿಲ್ಸಪ್ಪ, ನಿಲ್ಸೋ ನಿಮಿಷ, ನಿಲ್ಸೋ ನಿಲ್ಸೋ ನಿಮಿಷ, ನಿಲ್ಸೋ ನಿಮಿಷ. ಸರ್, ಯಾರು ಪರ್ಮಿಷನ್ ಕೊಟ್ಟಿಲ್ವಂತೆ, ಆಯ್ತಾ? ಸರ್, ಯಾವ್ದೇ ಕಾರಣಕ್ಕೂ ಅನಾಥಸ್ಥ ಸೈಡ್ ಹಾಕ್ಸ್ತೀನಿ ಅಂತಂದ್ರೆ ಹಾಕಿಸ್ಕೋಬೇಕಷ್ಟೇ. ಇವಾಗ ಸೈಡ್ಗೆ ಹಾಕ್ಸ್ಬಿಡಿ, ಸೈಡ್ಗೆ ಹಾಕ್ಸ್ಬಿಡಿ ಅಷ್ಟೇ. ಒಂದ್ ಹೆಜ್ಜೆ ಮುಂದೆ ತೆಗಿಬೇಡಿ ಕಣ್ರೆ, ನೀವು ಬಿಡಿ ಕಳಿಸ್ತಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಕಡೆಗೆ ಬನ್ನಿ, ಕಳಿಸ್ತಾರೆ ಅಕ್ಕಿ ನಿಲ್ಕೊಳ್ಳಿ ಇಲ್ಲೇ. ಸೈಡ್ ಬಿಡಿ, ಸೈಡ್ ಬಿಡಿ,
ಸೈಡ್ ಬಿಡಿ,
ಸೈಡ್ ಬಿಡಿ ಸರ್. ಈ ಕಡೆ ಬನ್ನಿ, ಈ ಕಡೆ ಬರುತ್ತೆ ಅದು, ಅದೊಂದು ಈ ಕಡೆ ಬರುತ್ತೆ, ಈ ಕಡೆ ಬನ್ನಿ. ಯಾಕಂದ್ರು ಹಿಂದೂಗಳ ಮಧ್ಯದಲ್ಲಿ ಯಾರು ಕರೆಸ್ತಾರೋ ಅವ್ರನ್ನ ಪರ್ಮಿಷನ್ ಕೊಟ್ಟಾರ? ಯಾರು ಯಾರು ಪರ್ಮಿಷನ್ ಕೊಟ್ಟಿಲ್ಲ ಅವ್ರಿಗೆ. ಯಾರು?
ಕ್ರಿಶ್ಚಿಯನ್ ಇಲ್ಲಿ ಬರಕ್ ಹೇಳಿದವರು ಹಿಂದೂಗಳ ಹಬ್ಬದಲ್ಲಿ.
ಇವತ್ತೇನು ಅರಕಲಗೂಡು ದಸರಾ ಉತ್ಸವದಲ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ, ಬೇರೆಯವರೆಲ್ಲ ಸೈಲೆಂಟ್ ಆಗಿರಿ.
ಇವತ್ತು ಏನು ಅರಕಲಗೂಡು ಹಿಂದೂ ಸಾಂಸ್ಕೃತಿಕ ದಸರಾ ನಡೀತಿದೆ. ಇಲ್ಲಿ ಅನ್ಯ ಧರ್ಮೀಯರು ಯಾರು ಪರ್ಮಿಷನ್ ಇಲ್ಲದೆ ಬಂದು ಇಲ್ಲಿ ಅನ್ಯ ಅಕ್ರಮವಾಗಿ ಗಾಡಿ ತಂದು ಕ್ರಿಶ್ಚಿಯನ್ಸ್ ತಂದು ಶಿಲುಬೆ ಹಾಕೊಂಡು ಅವ್ರದ್ದೊಂದು ಫೋಟೋ ಹಾಕೊಂಡು ಇಲ್ಲಿ ಮೆರವಣಿಗೆ ಮಾಡ್ತಾ ಇದ್ರು. ಅದ್ರ ಜೊತೆ ಏನು ಫಾದರ್ ಇದ್ದಾರೆ, ಅವರು ಎಲ್ಲರಿಗೂ ಪ್ರಚಾರ ಮಾಡ್ತಾ ಇದ್ರು. ಇದನ್ನ ನಾವು ಗಮನಿಸಿ ಇವತ್ತು ಶ್ರೀರಾಮ್ ಸೇನೆಯಿಂದ ಮತ್ತೆ ಇಲ್ಲಿನ ಲೋಕಲ್ ಬಜರಂಗ ದಳ ಎಲ್ಲರೂ ಸೇರ್ಕೊಂಡು
ಪ್ರತಿಯೊಂದು ಹಿಂದೂ ಸಂಘಟನೆಯವರೆಲ್ಲ ಕೈಗೂಡಿಸಿದೀವಿ.
ಪ್ರತಿ ಹಿಂದೂ ಸಂಘಟನೆಗಳು ಸೇರ್ಕೊಂಡು ಜೋಡಿಸಿ ಇವತ್ತು ಅವ್ರನ್ನ ಆಚೆ ಕಳಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಜೈ ಶ್ರೀರಾಮ್. ಇದರಲ್ಲಿ ಪೊಲೀಸ್ ಇಲಾಖೆಯವರು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬಾ ಧನ್ಯವಾದವನ್ನು ತಿಳಿಸ್ತೇನೆ.
ಕಾರ್ಯಕ್ರಮದಲ್ಲಿ ನಮ್ಮ ನಾಗಾರ್ಜುನ್ ರಾಜ್ಯ ಕಾರ್ಯದರ್ಶಿಗಳು ಹಾಗೆ ಉತ್ತರ ದಕ್ಷಿಣ ಕರ್ನಾಟಕ ಅಧ್ಯಕ್ಷ ಅಂತ ಸುಂದರೇಶ್ ಅವರು ಈ ನಮ್ಮ ಏನು ರಸ್ತೆ ತಡೆ ಕಾರ್ಯಕ್ರಮಕ್ಕೆ ಬೆಂಗಳೂರಿನಿಂದ ಆಗಮಿಸ್ತಾ ಇದ್ದಾರೆ ಶ್ರೀರಾಮ ಸೇನೆ ರಾಜ್ಯ ಕಮಿಟಿಯಿಂದ. ನಮ್ಮ ಉದ್ದೇಶ ಇಷ್ಟೇ, ಸನಾತನ ಹಿಂದೂ ಧರ್ಮದ ಯಾವುದೇ ಒಂದು ದೇವಸ್ಥಾನ ಮಠ ಮಂದಿರಗಳಿಗೆ ಯಾವುದೇ ಒಬ್ಬ ಹಿಂದೂ ಕಾರ್ಯಕರ್ತರಿಗೆ ಹಿಂದೂಗಳಿಗೆ ಅನ್ಯಾಯ ಆದರೆ ನಾವಲ್ಲಿ ಶ್ರೀರಾಮ ಸೇನೆ ಸಂಘಟನೆ ಸಿಡಿದು ನಿಲ್ತೀವಿ ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ಎಲ್ಲರಿಗೂ ಈ ವಿಚಾರನ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಗುಡಿಗೋಪುರಗಳ ಉಳಿಸುವಂಥ ಮತ್ತು ಈ ಸನಾತನ ಹಿಂದೂ ಧರ್ಮವನ್ನು ಉಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಶ್ರೀರಾಮ ಸೇನೆ ಪ್ರತಿನಿತ್ಯ 24x7 days ಕೂಡ ಮಾಡ್ತಾ ಇದ್ದೀವಿ. ಹಾಸನ ಜಿಲ್ಲಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಗೋಹತ್ಯೆ ನಿರಂತರ ನಡೀತಾ ಇದೆ, ಗೋಹತ್ಯೆ ನಿಲ್ಲಿಸಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೀವಿ. ಹಾಸನ ಜಿಲ್ಲಾದ್ಯಂತ ಗೋಮಾತೆಯ ತಾಯಿಯ ರಕ್ತ ಒಂದೇ ಒಂದು ಹನಿನೂ ಕೂಡ ರಕ್ತ ಚೆಲ್ಲೋಕೆ ನಾವು ಬಿಡೋದಿಲ್ಲ. ಶ್ರೀರಾಮ್ ಸೇನೆ ನಿಂತಿದ್ದೀವಿ. ಈ ವಿಚಾರನ ಈ ಮುಖಾಂತರ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀವಿ. ಹಾಗೆ ಕಸಾಯಖಾನೆಗಳಿಗೆ, ಗೋ ಹತ್ಯೆ ಮಾಡ್ತಕ್ಕಂಥ ಕಸಾಯಖಾನೆಗಳು ಹೇಳ್ತಾ ಇದ್ದೀವಿ. ಕಾನೂನು ಸುವ್ಯವಸ್ಥೆ ಹಾಳಾಗೋಕ್ಕಿಂತ ಮುಂಚೆ ಪೊಲೀಸ್ ಅಧಿಕಾರಿಗಳನ್ನು ಎಚ್ಚೆತ್ಕೊಂಡು ಈ ಏನು ಗೋಕಟಕರನ್ನ ಇವ್ರನ್ನ ತಡಿಬೇಕು, ಗೋವಧೆ ಮಾಡ್ತಕ್ಕಂಥವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು, ಅನಧಿಕೃತ ಕಸಾಯಕರನ್ನ ನಿಲ್ಲಿಸಬೇಕು. ಹಾಗೆ ಈ ಮತಾಂತರಿಗಳು ನಮ್ಮ ದೇವಾಲಯಗಳ, ನಮ್ಮ ಧರ್ಮ ಪ್ರಚಾರ ಮಾಡ್ತಕ್ಕಂಥ ವಿಚಾರಗಳಲ್ಲಿ ಮಧ್ಯದಲ್ಲಿ ಪ್ರವೇಶ ಮಾಡ್ತಾರಲ್ಲ, ಕೂಡಲೇ ನಿಲ್ಲಬೇಕಾಗಿದೆ. ಇಲ್ಲ ಅಂತಂದರೆ ಇದೇ ಥರ ನೀವು ಮಾಡ್ತಾ ಇದ್ದರೆ ನಾವು ಈ ಒಂದು ವ್ಯವಸ್ಥೆನ ಈ ಒಂದು ವ್ಯವಸ್ಥೆ ಹುನ್ನಾರ ಮಾಡ್ತಾ ಇದ್ದಾರೆ ಅಂತ ನಮಗೆ ತಿಳಿದು ಬಂದಿದೆ. ಏನಾರ ಮಾಡಿದ್ದಲ್ಲೇ ಆದರೆ ನಾವು ಶ್ರೀರಾಮ್ ಸೇನೆ ಬೃಹತ್ತಾಗಿ ಹೋರಾಟ ಮತ್ತು ಮುಖಾಂತರವಾಗಿ ಈ ಸಂದರ್ಭದಲ್ಲಿ ಅದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜಾನಕಿ ರೆಹಮಾನ್, ಶ್ರೀರಾಮ್ ಸೇನೆ ಜಿಲ್ಲಾಧ್ಯಕ್ಷ, ಹಾಸನ್.